ಇನ್ನು ಅಡ್ಡ ಮತದಾನ ಮಾಡಿದ ಎಸ್ ಟಿ ಸೋಮಶೇಖರ್ ವಿರುದ್ಧ ಕಾನೂನು ಕ್ರಮದ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ವಿಪಕ್ಷ ನಾಯಕ R Ashok. ಸೋಮಶೇಖರ್ ವಿರುದ್ಧ ಕಾನೂನು ಕ್ರಮ ಎಂದಿದ್ದಾರೆ ಅಶೋಕ್. ಕಾನೂನು ತಜ್ಞರ ಜೊತೆಗೆ ಚರ್ಚೆಯನ್ನ ಮಾಡಿ ಮುಂದಿನ ನಿರ್ಧಾರವನ್ನ ತೆಗೆದುಕೊಳ್ತೇವೆ. ಬಿಜೆಪಿಗೆ ರಾಜೀನಾಮೆಯನ್ನ ಕೊಟ್ಟು ಅವರು ವೋಟ್ ಹಾಕಬಹುದಿತ್ತು. ಸೋಮಶೇಖರ್ ಪಕ್ಷಕ್ಕೆ ದ್ರೋಹವನ್ನ ಬಗ್ದಿದ್ದಾರೆ ಅಂತ ವಿಪಕ್ಷ ನಾಯಕ R Ashok ಅವರು ಕಿಡಿಕಾರಿದ್ದಾರೆ. ಬಿಜೆಪಿಗೆ ರಾಜೀನಾಮೆಯನ್ನ ಕೊಟ್ಟ ನಂತರ ಅವರು ಹೋಗಿ ವೋಟ್ ಮಾಡಬಹುದಿತ್ತು, ಯಾಕೆ ಈ ರೀತಿ ಮಾಡಿದ್ರು? ಇವನ್ ಜಗದೀಶ್ ಶೆಟ್ಟರ್ ಅವರ ಉದಾಹರಣೆಯನ್ನ ಕೂಡ R Ashok ಅವರು ಕೊಟ್ರು.
ರಾಜೀನಾಮೆ ಕೊಟ್ಟು ಈಗ ಜಗದೀಶ್ ಶೆಟ್ಟರ್ ಅವರು ನಮ್ಮ ಎಂ ಎಲ್ ಸಿ ಆಗಿದ್ದರು, ಅವರು ರಾಜೀನಾಮೆ ಕೊಟ್ಟು ಆಮೇಲೆ ಬಿಜೆಪಿಯನ್ನ ಸೇರಿದ್ರು. ಇವರು ಅಷ್ಟೇ, ರಾಜೀನಾಮೆ ಕೊಟ್ಟು ಆಮೇಲೆ ವೋಟ್ ಮಾಡ್ಬೋದಾಗಿತ್ತು. ಅವಾಗ ಜನ
ಸರ್, ಈಗ ಕಾನೂನು ಕಾನೂನು ಪ್ರಕಾರನು ಈಗ ಟರ್ಮಿನೇಟ್ ಮಾಡಿದ್ರೆ ಈ ಅವಧಿಗೆ ಮಾತ್ರ ಟರ್ಮಿನೇಟ್ ಮಾಡ್ಬೋದು.
ತೀರ್ಮಾನ ಮಾಡೋರು.
ರಾಜೀನಾಮೆ ಕೊಟ್ಟರೆ ಮುಗ್ದೋಗುತ್ತಲ್ಲ ಸರ್ ಅವರು.
ನೋಡೋಣ ಅವ್ರ ನಿಲುವನ್ನ ನಾವು ಹೇಳಕ. ಇವಾಗ ಪಕ್ಷಕ್ಕೆ ದ್ರೋಹ ಬಗ್ದವ್ರ ಬಗ್ಗೆ ನಾನೇನು ಮಾತಾಡಕ್ ಹೋಗಲ್ಲ.
ಅಲ್ಲ, ಕಾನೂನು ಪ್ರಕಾರ ನೀವು ಟರ್ಮಿನೇಟ್ ಅಲ್ಲ ಟರ್ಮಿನೇಟ್ ಮಾಡಿದ್ರು ಕೂಡ ಈ ಅವಧಿಗೆ ಅಂತ ಹೇಳ್ತಾರೆ.
ಕಾನೂನು ಏನಾಯ್ತೋ ಆ ಚರ್ಚೆ ಮಾಡ್ತಾ ಇದ್ದೀರಿ,
ರಾಜೀನಾಮೆ ಕೊಟ್ಟರೆ ಆ ಅವಧಿ ಮುಕ್ತಾಯ ಆಗುತ್ತೆ, ಮತ್ತೆ ಎಲೆಕ್ಷನ್ ನಿಲ್ಬೋದಲ್ಲ ಸರ್?
ನೋಡೋಣ, ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡ್ತೀರಿ. ಈಗ ಸದ್ಯಕ್ಕೆ ಇನ್ನೂ ಹೆಬ್ಬಾರ್ ಅವ್ರದ್ದು ಏನು ಅಂತ ಗೊತ್ತಿಲ್ಲ, ಅವರು ಏನು ಕ್ರಮ ತೆಗೆದುಕೊಳ್ತಾರೋ ನೋಡಿ. ಇವೆರಡೂ ಸೇರಿದಂತೆ ನಾವು ಪಾರ್ಟಿಯ ನಿಲುವನ್ನ ಸ್ಪಷ್ಟವಾಗಿ ಆ ಥರ ಅವ್ರಿಗೆ ಪ್ರಾಬ್ಲಮ್ ಇದ್ರೆ ಹಿಂದೆನೆ ರಾಜೀನಾಮೆ ಕೊಟ್ಟು ಈಗ ಜಗದೀಶ್ ಶೆಟ್ಟರ್ ಅವರು ನಮ್ಮ ಎಂ ಎಲ್ ಸಿ ಆಗಿದ್ದರು, ಅವರು ರಾಜೀನಾಮೆ ಕೊಟ್ಟು ಆಮೇಲೆ ಬಿಜೆಪಿಯನ್ನ ಸೇರಿದ್ರು. ಇವರು ಅಷ್ಟೇ, ರಾಜೀನಾಮೆ ಕೊಟ್ಟು ಆಮೇಲೆ ವೋಟ್ ಮಾಡ್ಬೋದಾಗಿತ್ತು.
ಸರ್, ಈಗ
ಅವಾಗ ಜನ
ಕಾನೂನು ಕಾನೂನು ಪ್ರಕಾರನು ಈಗ ಟರ್ಮಿನೇಟ್ ಮಾಡಿದ್ರೆ ಈ ಅವಧಿಗೆ ಮಾತ್ರ ಟರ್ಮಿನೇಟ್ ಮಾಡ್ಬೋದು.
ತೀರ್ಮಾನ ಮಾಡೋರು.
ರಾಜೀನಾಮೆ ಕೊಟ್ಟರೆ ಮುಗ್ದೋಗುತ್ತಲ್ಲ ಸರ್ ಅವರು.
ನೋಡೋಣ ಅವ್ರ ನಿಲುವನ್ನ ನಾವು ಹೇಳಕ. ಇವಾಗ ಪಕ್ಷಕ್ಕೆ ದ್ರೋಹ ಬಗ್ದವ್ರ ಬಗ್ಗೆ ನಾನೇನು ಮಾತಾಡಕ್ ಹೋಗಲ್ಲ.
ಅಲ್ಲ, ಕಾನೂನು ಪ್ರಕಾರ ನೀವು ಟರ್ಮಿನೇಟ್ ಅಲ್ಲ ಟರ್ಮಿನೇಟ್ ಮಾಡಿದ್ರು ಕೂಡ ಈ ಅವಧಿಗೆ ಅಂತ ಹೇಳ್ತಾರೆ.
ಕಾನೂನು ಏನಾಯ್ತೋ ಆ ಚರ್ಚೆ ಮಾಡ್ತಾ ಇದ್ದೀರಿ,
ರಾಜೀನಾಮೆ ಕೊಟ್ಟರೆ ಆ ಅವಧಿ ಮುಕ್ತಾಯ ಆಗುತ್ತೆ, ಮತ್ತೆ ಎಲೆಕ್ಷನ್ ನಿಲ್ಬೋದಲ್ಲ ಸರ್?
ನೋಡೋಣ, ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡ್ತೀರಿ. ಈಗ ಸದ್ಯಕ್ಕೆ ಇನ್ನೂ ಹೆಬ್ಬಾರ್.